ಕೊಬ್ಬರಿ ಚಿಪ್ಪನ್ನು ವ್ಯರ್ಥ ಮಾಡಬೇಡಿ. ವ್ಯರ್ಥ ಮಾಡದೆ ಹಾಗೆ ಇಟ್ಕೊಂಡ್ರೆ ತುಂಬ ಬಳಕೆ ಆಗುತ್ತೆ ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಶ್ರೀಮತಿ ಲೇಖನ ಟಿಪ್ಸ್ ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಪಾಟ್ಗಳಲ್ಲಿ ಈ ರೀತಿ ಮೊಳಕೆ ಬಂದಿರುವ ಈರುಳ್ಳಿಯನ್ನು ಹಾಕಿದರೆ ಒಂದೇ ಒಂದಿನ ಫ್ರೈಡ್ ರೈಸ್ ಮಾಡ್ಬೋದು, ಮ್ಯಾಗಿ ನೂಡಲ್ಸ್ಗೆ ಹಾಕ್ಬೋದು, ಗೀ ರೈಸ್ಗೆ ಹಾಕ್ಬೋದು, ರೈಸ್ ಐಟಮ್ ಯಾವುದೇ ಮಾಡಿದರೂ ಹಾಕ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಈ ರೀತಿ ಅರ್ಧ ಅರ್ಧವಾಗಿ ಕಟ್ ಮಾಡಿದರೆ ಮತ್ತೆ ಬೆಳೆಯುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ತೆಂಗಿನಕಾಯಿ ಜಾಸ್ತಿ ಇದ್ದಾಗ ಈ ಐಡಿಯಾ ನೀವು ಮಾಡ್ಬೋದು. ಹಾಗೆ ಚಿಪ್ಪನ್ನು ಮಾತ್ರ ಬಿಸಾಕಬೇಡಿ. ಈ ವಿಡಿಯೋ ನೋಡ್ತಾ ಹೋಗಿ ಸ್ನೇಹಿತರೆ. ನೋಡಿ, ಇಲ್ಲಿ ನಾನು ತೆಂಗಿನಕಾಯಿ ಅರ್ಧ ಹೋಳು ತೊಗೊಂಡಿದ್ದೀನಿ. ಜಾಸ್ತಿ ತೆಂಗಿನಕಾಯಿ ಇದ್ದಾಗ ಈ ಐಡಿಯಾ ಮಾಡ್ಬೋದು. ಇಲ್ಲಿ ನಾನು ಅರ್ಧ ಹೋಳು ತೆಂಗಿನಕಾಯಿನ ಈ ರೀತಿ ಸುಟ್ಕೊಳ್ತಾ ಇದ್ದೀನಿ. ಈ ರೀತಿ ಸುಟ್ಟ ತೆಂಗಿನಕಾಯಿ ಪೀಸು ತುಂಬ ರುಚಿಕರವಾಗಿರುತ್ತೆ ಸಾಂಬಾರಿಗೆ. ಕೆಲವೊಂದು ಅವರೆಕಾಳು ಸಾರಾಗಿರ್ಬೋದು, ಗ್ರೇವಿ ಥರ ಸಾಂಬಾರು ಮಾಡೋಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಈ ರೀತಿ ಸುಟ್ಟುಬಿಟ್ಟು ಒಂದು ಬಾಕ್ಸಲ್ಲಿ ಪೀಸಸ್ನ ಹಾಕಿಟ್ರೆ ನಮಗೆ ತುಂಬ ಸುಲಭ ಆಗುತ್ತೆ. ಅರ್ಜೆಂಟಲ್ಲಿ ಬೇಕಾದಾಗ ನಾವು ತೊಗೊಳ್ಬೋದು. ನೋಡಿ, ಇವಾಗ ಈ ಕಾಯಿ ಪಿ ಕಾಯಿನ ನಾನು ತೊಳೆದು ಈ ರೀತಿ ಒಂದು ಚಾಕುದಲ್ಲಿ ತಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಆದರೆ ಇದು ಚೆನ್ನಾಗಿ ನೋಡಿ ಈ ರೀತಿ ಬಿಟ್ಕೊಂಡ್ಬಿಡುತ್ತೆ, ತುಂಬ ಕಷ್ಟನೇ ಆಗೋದಿಲ್ಲ. ಕಾಯಿ ಚೂರಲ್ಲಿ ಅಡುಗೆ ಮಾಡೋರಿಗೆ ಈ ಐಡಿಯಾ ತುಂಬ ಉಪಯೋಗ ಆಗುತ್ತೆ ನೋಡಿ. ಸ್ವಲ್ಪ ಬಿಸಿ ಮಾಡಿದರೆ ನೀಟಾಗಿ ತೆಂಗಿನಕಾಯಿ ಬಿಟ್ಕೊಳ್ಳುತ್ತೆ. ಮತ್ತು ಈ ಪೀಸನ್ನು ನಾವು ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಅರ್ಜೆಂಟಲ್ಲಿ ನಾವು ತಗೊಳ್ಬೋದು. ಈ ಟಿಪ್ಸ್ ತುಂಬ ಉಪಯೋಗ ಆಗುತ್ತೆ, ಶ್ರೀಮತಿಯರೇ ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ತೆಂಗಿನ ಚಿಪ್ಪನ್ನು ಬಿಸಾಕ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ಚಿಪ್ಪುಗಳನ್ನು ಹಾಗೆ ಇಟ್ಕೊಂಡು ಎಷ್ಟು ಉಪಯೋಗ ಆಗುತ್ತೆ ನೋಡಿ. ನಾನಿಲ್ಲಿ ಚಿಪ್ಪನ್ನು ಎರಡು ಮೀಡಿಯಮ್ ಸೈಜಲ್ಲಿ ಚಿಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ಸುಟ್ಕೊಂಡ್ಬಿಡೋಣ. ಈ ರೀತಿ ಸ್ವಲ್ಪ ಹೊತ್ತು ನಾವು ಇದನ್ನು ಸುಟ್ಕೊಂಡ್ರೆ ಬೇಗ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಈ ಒಂದು ಚಿಪ್ಪು ತುಂಬ ಬಳಕೆ ಆಗುತ್ತೆ. ನಾವಿವತ್ತು ಚಾರ್ಕೋಲ್ ಪೌಡರನ್ನು ಮಾಡ್ಕೊಂಬರೋಣ. ಹಾಗೆ ಈ ಚಿಪ್ಪನ್ನು ಸುಟ್ಟು ಇದರ ಕೆಂಡದಿಂದ ಧೂಪವನ್ನು ಹಾಕ್ಬೋದು. ಮಕ್ಕಳಿಗೆ, ಚಿಕ್ಕ ಮಕ್ಕಳು ಇರುವ ಮನೆಯಲ್ಲಿ ಕೆಂಡ ಇಲ್ಲ ಅಂದರೆ ಇದನ್ನೇ ಕೆಂಡ ಮಾಡಿಬಿಟ್ಟು ಧೂಪವನ್ನು ಹಾಕ್ಬೋದು. ತುಂಬ ಉಪಯೋಗವಾಗುತ್ತೆ. ನಾವು ಹಾಗೆ ಅಡುಗೆ ಮಾಡಿದ ತಕ್ಷಣ ಬಿಸಾಕ್ದಿರ ಹಾಗೆ ಇಟ್ಕೊಳ್ಬೇಕು ಇದನ್ನು.
ನೋಡಿ, ಇದು ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದನ್ನು ಬೆಂಕಿ ಹತ್ಕೊಂಡ್ಬಿಡುತ್ತೆ. ಸ್ವಲ್ಪ ಬೆಂಕಿ ಹತ್ತಿದ ತಕ್ಷಣ ಈ ರೀತಿ ಕಬ್ಬಿಣದ ತವಾ ಬರುತ್ತೆ, ಒಂದು ಕಬ್ಬಿಣದ ತವಾಗೆ ಹಾಕಿ ಚೆನ್ನಾಗಿ ಸುಟ್ಕೊಂಡ್ಬಿಡಬೇಕು. ಇದು ಕಂಪ್ಲೀಟಾಗಿ ಸುಟ್ಟ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ನೋಡಿ, ಕೆಂಡ ಆಗಬೇಕು ಅದು, ಇಲ್ಲಾಂದರೆ ಅದು ಚೆನ್ನಾಗಿ ಪೌಡ್ರ್ ಆಗೋದಿಲ್ಲ. ಇವಾಗ ನೋಡಿ, ಚೆನ್ನಾಗಿ ಸುಟ್ಟಿದೆ. ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಡ್ರೈ ಮಾಡಿದರೆ ಸ್ವಲ್ಪ ನೀರಿನ ಅಂಶ ಎಲ್ಲ ನೋಡಿ, ನೀರಿನ ಅಂಶ ಇಲ್ಲ, ಇವಾಗ ಡ್ರೈ ಆಗಿದೆ ಇದು. ಇದನ್ನು ಈ ಒಂದು ಚಾರ್ಕೋಲ್ ಪೀಸಸ್ನ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಸುಟ್ಟಿದೆ ಇದು. ಕೈಯಲ್ಲಿ ಹೀಗೆ ಮುಟ್ಟಿದರೆ ಸಾಕು, ಪೌಡ್ರ್ ಆಗುತ್ತೆ. ನೋಡಿ, ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪೌಡ್ರ್ ರೆಡಿ ಇದೆ. ಇದನ್ನ ಇವಾಗ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನುಣ್ಣಗೆ ಪೌಡ್ರ್ ಮಾಡಿದ್ದೀನಿ ನಾನು ಇದನ್ನು. ಇದು ತುಂಬ ಚೆನ್ನಾಗಿ ಪೌಡ್ರಾಗಿದೆ. ಈ ರೀತಿ ನಯಸ್ಸಾಗಬೇಕು ನೋಡಿ. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಾವು ಅವಾಗವಾಗ ಮುಖಕ್ಕೆ ಸ್ಕ್ರಬ್ ಮಾಡ್ಕೊಳ್ಬೋದು ಈ ಚಾರ್ಕೋಲ್ ಪೌಡರಿಂದ. ಹಾಗೆ ಇವತ್ತು ಕ್ಲೀನಿಂಗ್ ಮಾಡೋಕ್ಕೆ ಕೂಡ ನಾವು ಯೂಸ್ ಮಾಡ್ತಿದ್ದೀವಿ. ನೋಡಿ, ಇವಾಗ ಎಲ್ಲದು ಎಲ್ಲ ಪೌಡ್ರನ್ನು ಒಂದು ಬೌಲಿಗೆ ಹಾಕ್ಕೊಳ್ತಿದ್ದೀನಿ. ಏನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಈ ಒಂದು ಪೌಡ್ರಲ್ಲಿ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಈ ಮಿಕ್ಸಿ ಜಾರಲ್ಲಿ ಮಿಕ್ಕಿರುವ ಪೌಡ್ರನ್ನು ತೊಗೊಂಡಿದ್ದೀನಿ. ನೈಸಾಗಿದೆ ಇದು, ತಳದಲ್ಲಿರುವುದು. ಇದನ್ನು ಸ್ವಲ್ಪ ಪೌಡ್ರು ತಗೊಂಡಿದ್ದೀನಿ. ಇದನ್ನು ನಾವು ಹೇರ್ ಕಲರ್ ಆಗಿ ಯೂಸ್ ಮಾಡ್ಬೋದು. ಒಂದೇ ಒಂದು ಡ್ರಾಪ್ ಅಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಹೇರ್ ಕಲರ್ ಆಗುತ್ತೆ ಇದರಲ್ಲಿ, ನ್ಯಾಚುರಲ್ ಆಗುತ್ತೆ, ಯಾವುದೇ ಆದ ಕೆಮಿಕಲ್ ಇರೋದಿಲ್ಲ. ಕೈಗೆ ಅಂಟಿದರೆ ಇದು ಸ್ವಲ್ಪ ನೀರು ಹಾಕಿದರೂ ಕೂಡ ಇದು ಹೋಗೋದಿಲ್ಲ, ಅಷ್ಟು ಅಂಟ್ಕೊಂಡಿರುತ್ತೆ. ಇದನ್ನು ಹೇರ್ ಕಲರ್ ಆಗಿ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಕೈಗೆ ಹಚ್ಚಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ಹೋಗಿ ಅಂಟ್ಕೊಂಡ್ಬಿಟ್ಟಿದೆ ಕೈಗೆ, ನೀರು ಹಾಕಿದರೂ ಕೂಡ ಹೋಗೋದಿಲ್ಲ ಇದು. ತುಂಬ ಚೆನ್ನಾಗಿ ಹೇರ್ ಕಲರ್ ಮಾಡ್ಕೊಳ್ಬೋದು. ಬನ್ನಿ, ಇವಾಗ ಈ ಪೌಡ್ರಲ್ಲಿ ಇನ್ನೊಂದು ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಿಕ್ಕದಾಗಿರುವ ಪ್ಲೇಟನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಚಾರ್ಕೋಲ್ ಪೌಡರನ್ನು ತೊಗೊಂಡು ಅಲೋವೆರಾ ಜೆಲ್ ಜೊತೆಗೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಕೈಗೆ ಹಾಕ್ಕೊಳ್ಬೋದು, ಹಾಗೆ ಮುಖಕ್ಕೆ ಹಾಕಿ ನಾನು ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಒಂದು ವಾರಕ್ಕೆ ಒಂದು ಎರಡು ಸಲ ಈ ರೀತಿ ಚಾರ್ಕೋಲ್ ಪೌಡರ್ ಮತ್ತು ಅಲೋವೆರಾ ಜೆಲ್ ಜೊತೆಗೆ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಮುಖ ಒಂದು ಒಳ್ಳೆ ಹೊಳಪಿರುತ್ತೆ. ನಾನಿವಾಗ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಹೋಗಿ.
ನೋಡಿ, ಮುಖಕ್ಕೆ ಈಗ ಸ್ವಲ್ಪ ಸ್ವಲ್ಪ ಈ ಒಂದು ಚಾರ್ಕೋಲ್ ಪೇಸ್ಟನ್ನು ಹಚ್ಕೊಳ್ತಾ ಇದ್ದೀನಿ. ಎಷ್ಟೊಂದು ದುಡ್ಡು ಖರ್ಚು ಮಾಡಿ ಬ್ಯೂಟಿ ಪಾರ್ಲರಲ್ಲಿ ಹೋಗಿ ಮುಖಗಳನ್ನು ನಾವು ಒಂದು ಫೇಶಿಯಲ್ ಮಾಡಿಸ್ತಾ ಇರ್ತೀವಿ. ಈ ರೀತಿ ಚಾರ್ಕೋಲ್ ಪೌಡರ್ ಪೇಸ್ಟನ್ನು ಕೂಡ ನಾವು ಅಪ್ಲೈ ಮಾಡಿಸ್ತೀವಿ. ಅದ್ರ ಬದಲು ಮನೆಯಲ್ಲಿ ನ್ಯಾಚುರಲ್ ಆಗಿ ಈ ರೀತಿ ಚಾರ್ಕೋಲ್ ಪೌಡರನ್ನ ಮಾಡಿ ನಾವೇ ಈ ರೀತಿ ಸ್ಕ್ರಬ್ ಮಾಡ್ತಾಯಿದ್ರೆ ಮುಖ ಒಂದು ಒಳ್ಳೆ ಹೊಳಪಿರುತ್ತೆ. ಅವಾಗವಾಗ ಈ ರೀತಿ ಮುಖವನ್ನು ಕೇರ್ ಮಾಡ್ತಾ ಇರಬೇಕು. ನೋಡಿ, ಇವಾಗ ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ನಂತರ ನೀವು ಮುಖನ ತೊಳೆದು ಈ ರೀತಿ ನೋಡಿ ಒಂದು ಒಳ್ಳೆ ಹೊಳಪಿರುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ, ಶ್ರೀಮತಿಯರಿಗೆ ಈ ಒಂದು ಟಿಪ್ಸ್ ತುಂಬ ವರ್ಕ್ ಆಗುತ್ತೆ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದೇ ಒಂದು ಪೌಡ್ರಲ್ಲಿ ಮತ್ತೆ ಯಾವ ಟಿಪ್ಸ್ ಮಾಡೋದು ನೋಡ್ಕೊಂಬರೋಣ. ಒಂದು ಚಿಕ್ಕ ಪಾತ್ರೆಯಲ್ಲಿ ನಾನು ನೀರನ್ನು ತೊಗೊಂಡಿದ್ದೀನಿ. ಅರ್ಧ ಚಮಚ ಚಾರ್ಕೋಲ್ ಪೌಡ್ರನ್ನು ಹಾಕಿ ಚೆನ್ನಾಗಿ ಈ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ನೀರು ಮನೆ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ. ಮನೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದೇ ಆದ ಪೆನಾಯಿಲ್ ಮತ್ತು ಕ್ಲೀನಿಂಗ್ ಲಿಕ್ವಿಡ್ಗಳು ಬೇಡ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈಗ ನೋಡಿ, ನೀರಿಗೆ ಮಿಕ್ಸ್ ಮಾಡಿದ್ದೀನಿ. ಈಗ ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಟೈಲ್ಸ್ಗಳು, ವೈಟ್ ಟೈಲ್ಸ್ ಆಗಿರ್ಬೋದು, ಸ್ವಲ್ಪ ಕಲರ್ ಟೈಲ್ಸ್ ಆಗಿರ್ಬೋದು, ಯಾವುದಾದ್ರೂ ಎಷ್ಟೇ ಕೊಳೆಯಾಗಿದ್ರೂ ಪರವಾಗಿಲ್ಲ, ಈ ಒಂದು ಲಿಕ್ವಿಡಿಂದ ಕನ್ನಡಿಯಂತೆ ಹೊಳೆಯುತ್ತೆ ಟೈಲ್ಸ್. ನೋಡ್ತಾ ಇರ್ಬೋದು, ನಾನು ಈ ಟೈಲ್ಸನ್ನು ಈ ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಒಂದು ರೂಪಾಯಿ ದುಡ್ಡು ಖರ್ಚು ಮಾಡದೆ ಈ ಒಂದು ಪೌಡ್ರನ್ನು ತಯಾರು ಮಾಡಿ ನೋಡಿ, ನೆಲ ಒರೆಸೋಕ್ಕೂ ಕೂಡ ಯೂಸ್ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನೋಡಿ, ಮತ್ತೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಅರ್ಧ ಚಮಚ ಚಾರ್ಕೋಲ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ರೆಡಿ ಇದೆ. ಬನ್ನಿ ಇದರಲ್ಲಿ ಕೂಡ ಬಾತ್ರೂಮ್ ಕ್ಲೀನ್ ಮಾಡ್ಕೊಳ್ಬೋದು. ಈ ಬಾತ್ರೂಮ್ ಟೈಲ್ಸ್ ಸೈಡಲ್ಲಿ ಸ್ನಾನ ಮಾಡಿ ಕೆಳಗಡೆ ಎಲ್ಲ ಈ ಈ ರೀತಿ ಸೈಡಲ್ಲಿ ಗಲೀಜಾಗಿರುತ್ತೆ. ಎಂಥದೇ ಹಳೆಯ ಉಪ್ಪಿನ ಕಲೆ ಆಗಿದ್ರೂ ಇದರಲ್ಲಿ ಹೋಗುತ್ತೆ. ಇದಕ್ಕೆ ಜೊತೆಗೆ ಒಂದು ಸ್ವಲ್ಪ ಸೋಪಿನ ಪುಡಿಯನ್ನು ಕೂಡ ನೀವು ಸೇರಿಸ್ಕೊಳ್ಬೋದು, ಅಥವಾ ವಿಮ್ ಜೆಲ್ ಲಿಕ್ವಿಡ್ ಇದ್ದರೂ ಕೂಡ ಸ್ವಲ್ಪ ಸೇರಿಸ್ಕೊಳ್ಬೋದು. ಈ ಒಂದು ಪುಡಿ ಮತ್ತು ಸ್ವಲ್ಪ ಸೋಪಿನ ಪುಡಿ ಹಾಕಿ ಚೆನ್ನಾಗಿ ಈ ರೀತಿ ಪರ್ಕೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಂಥದ್ದೇ ಹಳೆಯ ಉಪ್ಪಿನ ಕಲೆ ಆಗಿದ್ರೂ ಹೋಗುತ್ತೆ. ಟೈಲ್ಸ್ ಪಳಪಳ ಅಂತ ಹೊಳಿತಾ ಇರುತ್ತೆ. ಆದರೆ ಮೇಲೆಕ್ಕಿಂತ ಈ ಸೈಡಲ್ಲಿ ತುಂಬ ಕಲೆ ಕಟ್ಕೊಂಡಿರುತ್ತೆ. ಅಂಥ ಕಲೆನೂ ಕೂಡ ನಾವು ಕ್ಲೀನ್ ಮಾಡ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಬಿಸಾಕುವಂಥ ತೆಂಗಿನ ಚಿಪ್ಪಲ್ಲಿ ಎಷ್ಟೆಲ್ಲ ಉಪಯೋಗವಾಗಿದೆ ಅಂತ. ನೀವು ಕೂಡ ತೆಂಗಿನ ಚಿಪ್ಪನ್ನು ಬಿಸಾಕ್ದಿರ ಈ ರೀತಿ ಪೌಡ್ರ್ಗಳನ್ನು ಮಾಡಿಕೊಂಡು ಮನೆ ಕ್ಲೀನ್ ಮಾಡೋಕ್ಕೆ ನೀವು ಇಟ್ಕೊಳ್ಬೋದು. ಹಾಗೆ ಇದು ಮುಖದ ಸೌಂದರ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಚಾರ್ಕೋಲ್ ಪುಡಿಯಾಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಬಾತ್ರೂಮ್ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ. ಇವತ್ತಿನ ತೆಂಗಿನ ಚಿಪ್ಪಲ್ಲಿ ತೋರಿಸಿರುವ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಶ್ರೀಮತಿ ಲೇಖನ ಟಿಪ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.